ಅಮ್ಮ, ಅಮ್ಮ, ಏನು ಮಾಡ್ತಾ ಇದ್ದೀರಾ? ಬನ್ನಿ ಇಲ್ಲಿ ಅಮ್ಮ.
ಏನ್ ತರುಣ್, ಏನು ಏನಾಯ್ತು? ಯಾಕೆ ಇಷ್ಟೊಂದು ಇದರಿಂದ ಕರಿತಾ ಇದೀಯಾ?
ಅಮ್ಮ, ಇವತ್ತು ಮನೇಲಿ ನಾನು ಸಿಂಪಲ್ ಆಗಿ ಒಂದು ಪಾರ್ಟಿನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನೀವೇನು ಹೇಳ್ತೀರಮ್ಮ?
ಪಾರ್ಟಿನಾ? ಇವಾಗ ಯಾಕೆ ಪಾರ್ಟಿ? ಅಲ್ಲ, ಈಗಾದ್ರೂ ಮದುವೆಯಾಗಿ ಎಲ್ಲ ರಿಲೇಟಿವ್ಸ್ ಬಂದು ಹೋಗಿದ್ದಾರೆ, ಮತ್ತೆ ಇವಾಗೆಂತ ಪಾರ್ಟಿ ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು?
ಅದು ಅಮ್ಮ, ಆಫೀಸಲ್ಲಿ ಯಾರೂ ಮದುವೆಗೆ ಬಂದಿಲ್ವಲ್ಲ ಕೆಲಸ ಇರೋದ್ರಿಂದ, ಹಾಗಾಗಿ ಎಲ್ಲರೂ ಏನಂದ್ರು, ಯಾಕೆ ಮದುವೆ ಪಾರ್ಟಿ ಕೊಡಂಗಿಲ್ಲ, ನಮ್ಗೆ ಹೇಳ್ದನ ಮದುವೆ ಆಗಿಬಿಟ್ಟು ನೀನು, ಯಾಕೆ ಮದುವೆ ಪಾರ್ಟಿ ಅದು ಕೊಡಂಗಿಲ್ಲ, ಏನು ಅಷ್ಟು ತುಡುಗಿಲೆ ಮದುವೆ ಆದಂಗೆ ಆಗ್ಬಿಟ್ಟಿದ್ದಿಲ್ಲ ಅಂತ ಎಲ್ಲರೂ ಅನ್ನಕತ್ತಿದ್ರು. ಅದಕ್ಕೆ ಕೇಳಿನಮ್ಮ ನೀನು.
ಯಾರವರು ಹಂಗಂದವರು? ತುಡುಗಿಲಿ ನಾವೆಲ್ಲಿ ಮದುವೆ ಆಗಿವಿ? ಇಷ್ಟೆಲ್ಲ ರೊಕ್ಕ ಖರ್ಚು ಮಾಡಿ ಇಷ್ಟು ಅದ್ದೂರಿಯಾಗಿ ಮದುವೆ ಆಗಿದ್ದು, ಅವ್ರಿಗೆ ನಾವು ಬರಬೇಡ ಅಂತ ಹೇಳಿದ್ದು, ಅವ್ರಿಗೂ ಬಾ ಅಂತ ಹೇಳಿದ್ವಲ್ಲ, ಬರ್ಬೇಕಿಲ್ಲ ಮತ್ತೆ ಅವರು?
ಹೌದು ಅಮ್ಮ, ಹೇಳಿದ್ವಿ, ಬಟ್ ಅವ್ರು ಯಾರೂ ಬಂದಿಲ್ಲ. ಅದಕ್ಕಾಗಿ ಎಲ್ಲರೂ ಹಂಗೆ ಅನ್ನೋದಕ್ಕೆ ನನಗೆ ಭಾಳ ಫೀಲ್ ಆಯಿತು. ಅದಕ್ಕೆ ಇವತ್ತು ಸಾಯಂಕಾಲ ಪಾರ್ಟಿ ಐತಿ, ಎಲ್ಲರೂ ಬರ್ರಿ ಅಂತ ಹೇಳೀನಿ ನಾನು ಅವ್ರಿಗೆ. ಇನ್ವೈಟ್ ಮಾಡಿ ಬಂದೇನಮ್ಮ, ಅದಕ್ಕೆ ನೀನು ಕೇಳಾಕತ್ತಿದ್ನಿ.
ಹೌದಾ, ಹಂಗಂತಾರೋ? ನಮ್ಗೇನು ಕಡಿಮೆ ಆಗೈತೆ ಅಂತ ನಾವು ಪಾರ್ಟಿ ಮಾಡಬಾರ್ದು? ಆಯ್ತು, ಸಾಯಂಕಾಲ ಅಷ್ಟ ಸಿಂಪಲ್ ಆಗಿ ಮನ್ಯಾಗೆಲ್ಲ ಡೆಕೋರೇಷನ್ ಮಾಡ್ತೇವು. ಒನ್ ಅವರ್ನಾಗೆಲ್ಲ ಎಲ್ಲರೂ ಸೇರಿ ಮಾಡಿದ್ರೆ ಆಯ್ತು. ಸಿಂಪಲ್ ಆಗಿ ಮನ್ಯಾಗ ಒಂದು ಪಾರ್ಟಿ ಮಾಡಂತವ್ರಿ. ಎಲ್ಲರಿಗೂ ಹೇಳಿ, ಮಾ ಆಫೀಸ್ದವ್ರಿಗೆಲ್ಲ, ಒಬ್ರಿಗೂ ಬಿಡಾಕ್ ಹೋಗ್ಬೇಡ, ಪ್ರತಿಯೊಬ್ಬರನ್ನೂ ಕರಿ, ಅಷ್ಟೂರ್ಗೂ ಗೊತ್ತಾಗ್ಲಿ ಏ ಹೆಂಗದ ಹೆಂಡ್ತಿ, ಎಷ್ಟು ಚಂದದ ಅಂತ ಎಲ್ಲರೂ ನೋಡ್ರಿ.
ಸರಿ ಅಮ್ಮ, ಅದಕ್ಕೆ ಎಲ್ರಿಗೂ ಹೇಳಿ ಬಂದಿದ್ದೀನಿ. ಎಲ್ರಿಗೂ ಆರು ಗಂಟೆಗೆಲ್ಲ ಬಾ ಅಂತ ಹೇಳೀನಿ. ಆರು ಗಂಟೆಗೆಲ್ಲ ಬರ್ತಾರಮ್ಮ. ಅದಕ್ಕಾಗಿ ನಾನು ಜಲ್ದಿ ಬನ್ನಿ, ಮನ್ಯಾಗ ಸ್ವಲ್ಪ ರೆಡಿ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ, ಇವು ಸೋಫಾದು ಎಲ್ಲ ತೆಗೆದು ಸ್ವಲ್ಪ ಅಲ್ಲೇ ಇಲ್ಲೇ ಇದನ್ನು ಹಾಕಿರಾಯ್ತು ಅಂತ ಹೇಳಿ, ಅದು ಕೆಳಗಡೆ ಒಂದು ದೊಡ್ಡ ಹಾಲ್ ಐತಲ್ಲಮ್ಮ, ಅಲ್ಲಿ ಮಾಡಿಬಿಟ್ರೆ ಆಯ್ತಮ್ಮ, ಇಲ್ಲಿ ಬೇಡ, ಸಣ್ಣದಾಗ್ತೈತಿ. ಮತ್ತು ಏನಿಲ್ಲ ಅಂದ್ರೆ ಒಂದು ಐದಾರು ಜನ ಬರ್ತಾರೋ, ಎಲ್ಲರಿಗೂ ಕುಂದ್ರಾಕ್ಬೇಕಲ್ಲ, ಅಷ್ಟೊಂದು ಪ್ಲೇಸ್ ಇಲ್ಲಿ ಇಲ್ಲಿ ಕೆಳಗಡೆ ಮಾಡಿಬಿಡು ನಮ್ಮ ಹಾಲ್ನಾಗ.
ಸರಿ ಸರಿ ಆಯ್ತು, ಅಲ್ಲಿ ಕೆಳಗೆ ಹಾಲ್ನಾಗ ಮಾಡಿದ್ರಾಯ್ತು. ಆ, ಹೇಳ್ತೇನೆ ಎಲ್ಲರಿಗೂ, ನಿಮ್ಮ ಅಪ್ಪಗದು ಎಲ್ಲ ಹೇಳ್ತೀನಿ. ಆ, ಹಂಗಾದ್ರೆ ಕೆಳಗಡೆ ಎಲ್ಲ ರೆಡಿ ಮಾಡೋದು ನಡೀರಿ ಹಂಗಾರೆ ಎಲ್ಲರೂ ಸೇರಿ.
ಸರಿ ಆಯಿತು ಅಮ್ಮ. ಎಲ್ಲಿದಾರಮ್ಮ ಅಪ್ಪ ಮತ್ತು ಮಧು? ಕಾಲೇಜಿಂದ ಬಂದ್ಲಾ ಅಮ್ಮ ಮಧು? ಮತ್ತು ಮೀನಾ ಎಲ್ಲಿದ್ದಾಳಮ್ಮ?
ಮೀನಾ ಅಡುಗೆ ಮನ್ಯಾಗ ಇರಬೇಕು, ನಿಮ್ಮಪ್ಪ ರೂಮ್ನಾಗ ಇರಬೇಕು. ಮಧು ಇನ್ನೂ ಬಂದೇ ಇಲ್ಲ ಕಾಲೇಜಿಂದ. ಎಲ್ಲರನ್ನೂ ಕರೆದು ಕಾಸ ಹೋದ್ರೆ ಆಯ್ತು ನಡಿ, ಕೆಳಗಡೆ ಎಲ್ಲ ಬಡ ಬಡ ರೆಡಿ ಮಾಡ್ಕೊಳ್ಳೋಣ.
ಸರಿ ಆಯಿತು ಅಮ್ಮ, ನಾ ಮೀನಾನ ಹೋಗಿ ಕರ್ಕೊಂಡು ಬರ್ತೀನಿ.
ಪಲ್ಯ ಎಲ್ಲ ಸೋಸೋದಾಯ್ತು, ಎಲ್ಲ ಆಯಿತು, ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ನಿ, ಅಡುಗೆ ಮನೆ ಎಲ್ಲ. ಆದರೂ ಅಡುಗೆ ಮನೆ ನನಗೆ ಭಾಳ ಇಷ್ಟ ಆಯಿತು. ನಮ್ಮ ಮನೆಗಿನ ಒಲಿ ಇತ್ತು, ಇಲ್ಲಿ ಗ್ಯಾಸ್ ಐತಿ, ಚಂದ ಐತಿ ಅಡುಗೆ ಮನೆ ಅಂತೂ. ಮನೆ ಅಂತೂ ಭಾಳ ಇಷ್ಟ ಆಯ್ತು ನನಗೆ. ನೋಡಿದ್ರಲ್ಲ ಫ್ರೆಂಡ್ಸ್ ನೋಡಿದ್ರಲ್ಲ ಫ್ರೆಂಡ್ಸ್ ದಾರಿ ತಪ್ಪಿದ ಮಗ ಯಾವ ರೀತಿ ಬರತ್ತೆ ಅಂತ ಹೇಳಿ. ನಿಮ್ಗೆ ಪ್ರತಿಯೊಂದು ಸ್ಟೋರಿನೂ ನಾವೆಲ್ಲ ಹೇಳ್ಕೊಡ್ಕೊಂತ ಹೋಗ್ತೀವಿ. ಬಹಳ ಚಂದ ಐತಿ ಸ್ಟೋರಿ, ಡೀಟೇಲ್ ಆಗಿ ಅರ್ಥ ಆಗ್ತೈತಿ. ಇಲ್ಲ ಅಂದ್ರೆ ನಿಮ್ಗೆ ಸ್ವಲ್ಪನೂ ಅರ್ಥ ಆಗಂಗಿಲ್ಲ. ಪ್ರತಿಯೊಂದು ಭಾಗನೂ ನೀವು ನೋಡ್ಕೊಂತ ಬಂದ್ರೆ ನಿಮ್ಗೆ ಅರ್ಥ ಆಗ್ತೈತಿ. ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿರಿ ಮತ್ತು ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ಕೊಂತ ಬರೀ ಚಾಲ ಮಾಡೋಣ.
ಮೀನಾ, ಮೀನಾ, ಏನು ಮಾಡ್ತಾ ಇದೀಯಾ?
ಅಡುಗೆ ಎಲ್ಲ ಆಯಿತು ರೀ. ಸ್ವಲ್ಪ ಈ ಸೊಪ್ಪನ್ನ ಬಿಡಿಸ್ಕೊಂತ ಕುಂತೀನಿ. ಏನಾಯ್ತು ರೀ ಹೇಳ್ರಿ, ಏನಾದರೂ ಬೇಕಿತ್ರಿ ನಿಮಗೆ?
ಏನಿಲ್ಲ, ಇವತ್ತು ಸಾಯಂಕಾಲ ಎಲ್ಲ ನಮ್ಮ ಆಫೀಸ್ದವರೆಲ್ಲ ಬರ್ತಾರು. ಸ್ವಲ್ಪ ಕೆಳಗಡೆ ಹಾಲ್ನಾಗ ಎಲ್ಲ ಬಡ ಬಡ ರೆಡಿ ಮಾಡೋಂತ್ರೆ ಬರ್ರಿ ನೀವು ಎಲ್ಲರೂ ಸೇರಿ. ಒಂದು ಏಳೆಂಟು ಜನ ಬರ್ತಾರೆ, ಅವ್ರಿಗೆಲ್ಲ ಸ್ನ್ಯಾಕ್ಸು ಆಮ್ಯಾಗ ಜ್ಯೂಸ ಎಲ್ಲ ಮಾಡಿ ರೆಡಿ ಇಟ್ಕೋಬೇಕು ನೋಡಿ ಎಲ್ಲ.
ಎಲ್ಲ ಮನ್ಯಾಗ ಮಾಡ್ಬೇಕ್ರಿ ಸ್ನ್ಯಾಕ್ಸು ಮತ್ತು ಜ್ಯೂಸ ಎಲ್ಲ ಮನ್ಯಾಗ ಮಾಡಿ ರೆಡಿ ಮಾಡ್ಕೋಬೇಕ್ರಿ.
ಇಲ್ಲ, ಜ್ಯೂಸ ಹೊರಗಡೆಯಿಂದ ತೊಗೊಂಬರ್ತೀನಿ. ಸ್ನ್ಯಾಕ್ಸ್ ಅಷ್ಟೇ ಏನಾದರೂ ಮನ್ಯಾಗ ಮಾಡಿದ್ರಾಯ್ತು. ಅವು ಬಜ್ಜಿ ಟೈಪ್ ಏನಾರ ಮಾಡಿದ್ರಾಯ್ತು, ಮತ್ತು ಏನಾರ ಒಂಥರ ಅವಲಕ್ಕಿ ಅದು ಮಾಡಿದ್ರಾಯ್ತು. ಇಲ್ಲ ಅಂದ್ರೆ ಚೂಡು ಅವಲಕ್ಕಿ ಮಾಡಕ್ಕೆ ಬರ್ತಾವಲ್ಲ, ಅವ್ನು ಮಾಡುವಂತೆ.
ಸರಿ ರೀ ಆಯಿತು. ಇವಾಗ ಕೆಳಗಡೆ ರೆಡಿ ಮಾಡ್ಬೇಕ್ರಿ.
ಹ್ಞೂ, ಮತ್ತೇನು ಮಾಡಬೇಕು ಅಂತ ಕನಿ ಕೇಳ್ತಿದ್ದಿ? ನಡಿ ಜಲ್ದಿ ಜಲ್ದಿ ರೆಡಿ ಮಾಡಬೇಕೆಲ್ಲ. ಇದನ್ನ ಅಡುಗೆ ಮನೆಗಿನ ಕೆಲಸ ಆಮೇಲೆ ಮಾಡ್ಕೊಳ್ಳಂತೆ ಬಾ, ಏನು ಕೆಳಗಡೆ ಹೋಗುನು. ಅಮ್ಮಗದು ಹೇಳಿದನು, ಅಮ್ಮನೂ ಬರಾಕತ್ತಾರ.
ಸರಿ ಆಯಿತು ರೀ.
ನಿನ್ನ ಮಕ ಹಿಂಗೆ ಮಾಡ್ಕೊಂತಿರ್ಬೇಡ, ಚಂದಗ ಇರು ನಕ್ಕೊಂತ. ಮತ್ತೆ ನಮ್ಮಮ್ಮ ನಾ ಏನು ಮಾಡೀನೋ ಅಂತ ಅನ್ಕೊಂಡ್ಬಿಡ್ತಾರ ನೀ ಈ ರೀತಿ ಫೇಸ್ ಮಾಡ್ಕೊಂಡು ಕುಂತ್ಬಿಟ್ರೆ.
ಆಯಿತು ರೀ, ನಕ್ಕೊಂತಾನೆ ಇರ್ತೀನಿ. ನೀವು ಸ್ವಲ್ಪ ಸಿಟ್ಟಿಲೆ ಅಂದ್ರಲ್ಲ, ನನಗೆ ಸ್ವಲ್ಪ ಯಾಕೋ ಮನಸ್ಸಿಗೆ ಒಂಥರ ಬೇಜಾರಾದಂಗೆ ಆಯಿತು.
ಪ್ರತಿಯೊಂದು ಮಾತನ್ನು ನೀನೆಲ್ಲ ಬೇಜಾರಾಗಿ ಅನ್ಕೊನಿ, ಅದ್ರಂಗೆ ಅನ್ಕೊನಿ ಅಂದ್ರೆ ಹೆಂಗಾಗ್ತತಿ? ಎಲ್ಲನೂ ಬಡ ಬಡ ಕೆಲಸ ಮಾಡ್ಕೋಬೇಕು. ಏನಾರ ಒಂದು ಹೇಳಿದ್ರು ಬೇಜಾರಾಯ್ತು, ಅದಾಯ್ತು ಇದಾಯ್ತು ಅಂತ ಇದ ಅಂತಿರ್ತಿದ್ದಿ ಬರೀ. ಬಾ ಬಡ ಬಡ ಜಲ್ದಿ ಜಲ್ದಿ ರೆಡಿ ಮಾಡಿದ್ರಾಯ್ತು. ಇನ್ನೊಂದು ನೋಡು, ನಮ್ಮ ಫ್ರೆಂಡ್ಸ್ ಅದು ಬಂದಾಗ ಚಂದಾಗ ರೆಡಿಯಾಗಿ ಬಾ. ಹಿಂಗೆ ಹಳ್ಳಿ ಹಳ್ಳಿ ಗುಗ್ಗು ನಂಗೆ ನೀ ರೆಡಿಯಾಗಿ ಬರಕ್ಕೆ ಹೋಗ್ಬೇಡ, ನನಗೆ ಇಷ್ಟ ಆಗೋದಿಲ್ಲ. ನನಗೆ ಯಾವಾಗಲೂ ಚೆನ್ನಾಗಿ ರೆಡಿಯಾಗಿರ್ಬೇಕು. ಒಂಥರ ಹಿಂಗೆ ಕೂದಲ ಬಿಟ್ಕೊಂಡು ಹಿಂಗೆ ಕೂದಲ ಬಿಟ್ಕೊಂಡು ನೀನು ರೆಡಿಯಾಗಿ ಬರಬೇಡ ನೋಡು, ಚಂದಾಗ ರೆಡಿಯಾಗಿ ಬಾ.
ಸರಿ ಆಯಿತು ರೀ, ಚೆನ್ನಾಗಿ ರೆಡಿಯಾಗಿ ಬರ್ತೀನಿ. ನಾವು ಯಾವಾಗಲೂ ಹಿಂಗೆ ರೆಡಿ ಆಗೋದ್ರಿ, ನಮಗೆ ಬೇರೆ ಥರ ರೆಡಿ ಆಗೋದ ಗೊತ್ತಿಲ್ಲ. ಆದರೂ ಟ್ರೈ ಮಾಡ್ತೇನೆ ರೀ ಸ್ವಲ್ಪ.
ಹಬ್ಬ ಅಮ್ಮ, ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಸಾಕಾಯ್ತು ನೋಡಮ್ಮ. ಮತ್ತೆ ಕೆಲಸ ಅಂದ್ರೆ ಹಂಗ ಅನ್ಕೊಂಡು ಎಲ್ಲ ಮಾಡ್ಬೇಕಲ್ಲ, ಮತ್ತೆ ಯಾರು ಮಾಡ್ತಾರ? ನಾವು ಮಾಡ್ತಿದ್ರ.
ಅಮ್ಮ, ಡೆಕೋರೇಷನ್ ಮಾತ್ರ ಮಸ್ತ್ ಆಯಿತು. ಈಗ ನನ್ನ ಫ್ರೆಂಡ್ಸ್ಗಳೆಲ್ಲ ಬರೋ ಟೈಮ್ ಆಯಿತು. ನೀವು ಜಲ್ದಿ ಜಲ್ದಿ ಹೋಗಿ ರೆಡಿಯಾಗಿ ಬಂದುಬಿಟ್ರಿ, ನಾನು ರೆಡಿಯಾಗಿ ಬರ್ತೇನೆ.
ಸರಿ ಆಯ್ತಪ್ಪ, ನಾವು ರೆಡಿ ಆಗ್ತೀವಿ, ನೀವು ಎಲ್ಲ ರೆಡಿಯಾಗಿ ಬರ್ರಿ. ಮೀನಾ, ನೀನು ಹೋಗಮ್ಮ, ರೆಡಿಯಾಗಿ ಬರೋಗು.
ಸರಿ ಮಾವ, ರೆಡಿಯಾಗಿ ಬರ್ತೇನೆ ರೀ. ಅತ್ತಿ ಮತ್ತೇನಿಲ್ಲಲ್ರಿ, ಏನೋ ನಾಷ್ಟಾಗ ಅವ್ರಿಗೆ ಏನಾದರೂ ಮಾಡ್ಬೇಕ್ರಿ?
ಬೇಡಮ್ಮ, ಇದೇ ಇಷ್ಟು ಟೈಮ್ ಆಯ್ತು, ಏನು ಅವ್ರು ಬರ್ತಾರಂತ ನೀ ಯಾವಾಗ ಮಾಡ್ಕೊಂತ ಕುಂದಿರ್ತಿದ್ದಿ, ಬೇಡ. ಆ, ತರುಣ್, ಹೊರಗಡೆಯಿಂದ ತರಿಸ್ಬಿಡಪ್ಪ ಜಲ್ದಿ ಜಲ್ದಿ. ಅದನ್ನ ಎಲ್ಲ ಒಂದು ಪ್ಲೇಟಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡು ಕೊಟ್ಬಿಟ್ರೆ ಆಯ್ತು.
ಸರಿ ಆಯಿತು ಅಮ್ಮ, ಅಷ್ಟೇ ಮಾಡಿದ್ರಾಯ್ತು. ಮತ್ತೇನು ಈಗ ಮಾಡ್ಕೊಂತ ಕುಂತು ಅದೊಂದು ತಾಸು ಆಗಿ ಅವ್ರು ಬಂದರು ಈಗ ಹಿಂಗೆ ಇದ್ರೆ ನಾ ಏನು ನಿನ್ನ ಹೆಂಡ್ತಿ ಹಿಂಗದಾಳಲ್ಲ ಅಂತ ಅಂದ್ಬಿಡ್ತಾರೆ ನನಗೆ ಮತ್ತೆಲ್ಲರೂ.
ಯಾಕಂತಾರ? ಆಕೆ ಏನಾಗೈತಿ ನೋಡಾಕ್ ನೋಡು, ಎಲ್ಲರೂ ತಿಂತಾರೆ, ಎಷ್ಟು ಚಂದ ಬೆಳ್ಳಗ ತೆಳ್ಳಗ ನೋಡು ನಮ್ಮ ಹುಡುಗಿ ಹೆಂಗದ ಮೀನಾ.
ಅಮ್ಮ, ಇವಾಗ ಯಾರು ಬೆಳ್ಳಗ ತೆಳ್ಳಗ ನೋಡಲ್ಲ, ನೋಡೋದು ಏನ ಹೆಂಗದಾರು ಏನೇನು ಹಾಕೊಂಡಾರು ಅಂತ ಎಲ್ಲರೂ ಇದನ್ನ ನೋಡೋದು. ಎಲ್ಲರೂ ಅದಕ್ಕೆ ಹೋಗಿ ಜಲ್ದಿ ಜಲ್ದಿ ಮಾತು ಸಾಕು ರೆಡಿಯಾಗಿ ಬಂದ್ಬಿಡ್ರಮ್ಮ.
ಸರಿ ಸರಿ ಆಯ್ತು, ಹೋಗು ಕಮಲ, ಜಲ್ದಿ ಜಲ್ದಿ ರೆಡಿ ಆಗೋರು. ಮತ್ತು ನೀನು ಹೋಗು, ನೀನು ಹೋಗಮ್ಮ.
ಆಯ್ತು ಆಯ್ತು, ಹೋಗ್ರಿ ಎಲ್ಲರೂ. Hi sir, good evening sir. ಕುತ್ಕೊಳ್ಳಿ ಸರ್.
ಏನ್ಲಿ ಹೆಂಗದಾಳು ನಮ್ಮ ತರುಣ್ ಹೆಂಡತಿ?
ಇಲ್ಲಲೇ, ನಾನು ನೋಡಿಲ್ಲ ಅವಳನ್ನ. ನನ್ನ ಮದುವೆ ಕರ್ದೇ ಇಲ್ಲ, ಹಾಗಾಗಿ ನಾನು ನೋಡೇ ಇಲ್ಲ ಅವಳನ್ನ.
ಹೇಗಿದ್ದಾಳೇನು ಹಳ್ಳಿ ಸುಂದ್ರಿ.
ಕಾಮಿಡಿ ಮಾಡಬೇಡ, ಸುಮ್ಮನೆ ಇರ್ಲಿ.
ಎಲ್ಲಿ ತರುಣ್ ಇನ್ನೂ ಕಾಣಿಸ್ತಾ ಇಲ್ಲ. ನಾವೆಲ್ಲ ಬಂದು ವೇಟ್ ಮಾಡತ್ತೀವಿ, ಅವ್ರು ಇನ್ನೂ ಹೊರಗಡೆನೆ ಬಂದಿಲ್ಲ.
ಇವಾಗ ರೆಡಿ ಆಗಕ್ಕೆ ಹೋಗಿದ್ದಾರೇನೋ ಸರ್, ಬರ್ತಾರೆ ಸರ್, ವೆಯ್ಟ್ ಮಾಡಿ ಸರ್, ಕರಿತೀನಿ.
ಸರ್ ಕೂತ್ಕೊಳ್ಳಿ ಸರ್, ಯಾಕೆ ನಿಂತ್ಕೊಂಡೇ ಇದ್ದೀರಾ?
ಸರ್ ಬನ್ನಿ, ಎಲ್ಲರೂ ಕುತ್ಕೊಂಡ್ಬಿಡೋಣ.
ಬಂದ್ರಾ ಸರ್? ಬನ್ನಿ ಬನ್ನಿ, ಎಲ್ಲರೂ ಕೂತ್ಕೊಳ್ಳಿ. Welcome to my home sir. ಎಲ್ಲರೂ ಕೂತ್ಕೊಳ್ಳಿ. ಸಾರಿ ಸರ್, ಸ್ವಲ್ಪ ಒಳಗಡೆ ಇದ್ದೆ, ನೋಡಿಲ್ಲ. ಆ, ಕೂತ್ಕೊಳ್ಳಿ ಸರ್. ನಿಖಿಲ್ ಆ್ಯಂಡ್ ಮನೋಜ್, ಶ್ವೇತಾ, ಗೀತಾ ಎಲ್ಲರೂ ಕೂತ್ಕೊಳ್ಳಿ. ಯಾಕೆ ನಿಂತ್ಕೊಂಡಿದ್ದೀರಾ? ಕೂತ್ಕೊಳ್ಳಿ ಬೇಗ ಬೇಗ.
ಎಲ್ಲಿ ನಿಮ್ಮಪ್ಪ ಅಮ್ಮ ಮತ್ತೆ ನಿಮ್ಮ ಮನೆಯವರು ಎಲ್ಲರನ್ನೂ ಕರಿ.
ಸರಿ ಸರ್, ಕರ್ಕೊಂಡು ಬರ್ತೀನಿ, ನೀವು ಕೂತ್ಕೊಳ್ಳಿ ಸರ್.
ಓಕೆ ಓಕೆ, ನಾವು ಕುತ್ಕೋತೀವಿ, ನೀನು ಕರೋ ಕರ್ಕೊಂಬರೋ ಅಷ್ಟಕ್ಕೆ ನಾವು ಕುತ್ಕೊಂಡಿರ್ತೀವಿ, ಹೋಗು. ಹೇಗಿದ್ದೀರಾ ಸರ್, ಆರಾಮಿದ್ದೀರಾ? ಹೇಗೆ ನಡೀತಿದೆ ಕೆಲಸ ಅದು ಎಲ್ಲ?
ಚೆನ್ನಾಗಿದ್ದೀವಿ ಸರ್, ನೀವು ಹೇಗಿದ್ದೀರಾ? ಕೆಲಸ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ಆ, ನಿಮ್ಮ ಮಗ ಅರ್ಜೆಂಟಾಗಿ ಪಾರ್ಟಿನ ಅರೇಂಜ್ ಮಾಡ್ದ, ಸೊ ಹಾಗಾಗಿ ಇಲ್ಲೇ ಬಂದಿದ್ದೀವಿ ನೋಡಿ ಸರ್.
ಹೌದು ಸರ್, ನಾವೇ ಎಲ್ಲ ಹೇಳಿ ಅಂತ ಹೇಳಿದ್ರು. ಒಂದು ಮನ್ಯಾಗ ಅಂದ್ರೆ ನೀವು ಯಾರು ಮ್ಯಾರೇಜ್ ಬರ್ಲಿಲ್ಲಲ್ಲ, ಹಾಗಾಗಿ ಒಂದು ಮನ್ಯಾಗಾದ್ರೂ ಒಂದು ಸಿಂಪಲ್ ಪಾರ್ಟಿ ಕೊಟ್ರಾಯ್ತು, ಅದಕ್ಕೆ ಬರ್ರಿ ಅಂತ ಹೇಳ್ರಿ ಅಂತ ಹೇಳಿದ್ರು. ಹಾಗಾಗಿ ಅವನು ಕರ್ಕೊಂಡ್ ಬಂದ ನೋಡಿ ಸರ್ ಎಲ್ಲಾರನು.
ಭಾಳ ಚಲೋ ಆಯ್ತು ಬಿಡ್ರಿ. ಆ, ಕರೀರಿ ಎಲ್ಲರನ್ನೂ ಹಂಗಾದ್ರೆ.
ಹಾ ಬರತ್ತಾರ ಸರ್, ಎಲ್ಲರೂ ಬರತ್ತಾರ.
ನಮಸ್ತೆ ಸರ್, ಎಲ್ಲರೂ ಆರಾಮದರಿ ಸರ್? ಮನ್ಯಾಗೆಲ್ಲ ಹೆಂಗದಾರ್ರಿ?
ಎಲ್ಲರೂ ಆರಾಮದ ನೋಡ್ರಿ, ನೀವು ರೀ? ಹೌದ್ರಿ, ಸ್ವಲ್ಪ ಆಫೀಸ್ದಾಗ ಭಾಳ ಕೆಲಸ ಇತ್ತು, ಹಾಗಾಗಿ ವರ್ಕ್ ಇರೋ ಪ್ರೆಷರ್ ಇರೋದ್ರಿಂದ ಬರೋಕೆ ಆಗ್ಲಿಲ್ಲ ರೀ.
ಹಾಯ್ ಶ್ವೇತಾ, ಗೀತಾ, ಮನೋಜ್, ತನೋಜ್, ಎಲ್ಲರೂ ಹೆಂಗದರಿ? ಎಲ್ಲರೂ ಚೆನ್ನಾಗಿದ್ದೀವಿ ಆಂಟಿ, ನೀವೆಲ್ಲರೂ ಹೆಂಗಿದ್ದೀರಿ? ನಮ್ಮನ್ನ ಯಾರನ್ನೂ ಮದ್ವೆಗೆ ನೀವು ಇನ್ವೈಟೇ ಮಾಡಿಲ್ಲಲ್ಲ ಆಂಟಿ. ಹೇಳಿದ್ವಿ ಅಮ್ಮ, ಹೇಳಿದ್ವಿ. ತರುಣಿಗೆ ಎಲ್ಲರಿಗೂ ಕಾರ್ಡ್ ಕೊಡಕ್ಕೆ ಹೇಳಿದ್ವಿ, ಹೇಳೇ ಇಲ್ಲೇನ ತರುಣ್?
ತರುಣ್ ಎಲ್ಲರ ಮುಂದೆ ಹೇಳೇನಂದಲ್ಲಮ್ಮ, ಮತ್ತ ನೀನ್ ಹೇಳಿಲ್ಲ ಅನ್ನತಿ.
ಸುಮ್ಮನೆ ಅಂದ್ಲು ಆಂಟಿ, ನೀವೇನಂತೀರಾ ಅಂತ ಹೇಳಿ ಸುಮ್ಮನೆ ಕಾಮಿಡಿ ಮಾಡಿದ್ಲು. ಕುಂತು ಕುಂತು ಅವಳಿಗೆ ಸಾಕಾಯ್ತಲ್ಲ ಅದಕ್ಕೆ.
ಓಹೋ ಹೋ, ಹೌದಾ ಗೀತಾ, ಕಾಮಿಡಿ ಮಾಡ್ತಾ ಇದೀಯಾ? ಸರಿ ಆಯ್ತು, ಕುಂದ್ರಿ. ಇವಾಗ ತರುಣ್ ಮತ್ತ ಮೀನಾ ಬರ್ತಾರ. ಹೇಗಿದೆಯಾ ಸಿಸ್ಟರ್? ಗೀತಾ ಸಿಸ್ಟರ್ ಆರಾಮಿದೆಯಾ? ಚೆನ್ನಾಗಿದ್ದೀನಿ ಮಧು, ನೀ ಹೇಗಿದೆಯಾ? ನಾವೆಲ್ಲ ಆರಾಮಾಗಿದ್ದೀವಿ ನೋಡಿ, ನೀವೆಲ್ಲ ಆರಾಮಾಗಿದ್ದೀರಿ? ನಮ್ಮ ಅತ್ತಿಗೆ ಬಂದಾಗಿಂದ ಸೂಪರ್ ಆಗಿದ್ದೀವಿ ನೋಡಾಗ ಅಕ್ಕ. ಓ ಹೌದಾ, ಹಾಗಾದ್ರೆ ಎಲ್ಲಿದ್ದಾರೆ ನಿಮ್ಮ ಅತ್ತಿಗೆ? ಕಾಣಿಸ್ತಾರೆ ಇಲ್ಲ. ಮದುವೆ ಎಲ್ಲ ಸೂಪರ್ ಆಗಾಯ್ತಾ? ಸೂಪರ್ ಆಗಾಯ್ತು ಅಕ್ಕ. ಇವಾಗ ಬರ್ತಾರೆ, ನೀನೇ ನೋಡು ಹೇಗಿದ್ದಾರೆ ನಮ್ಮ ಅತ್ತಿಗೆ ಅಂತ ಹೇಳಿ. ಸಖತ್ತಾಗಿದ್ದಾರೆ, ಕ್ಯೂಟ್ ಗರ್ಲ್. ಓ ಹೌದಾ, ಹಾಗಿದೆ ಬಂದ್ಮೇಲೆ ನಾನು ನೋಡ್ತೀನಿ.
ಇವರೇ ಸರ್ ನನ್ನ ವೈಫು.
ಹ್ಮ್ ಚೆನ್ನಾಗಿದ್ದಾರೆ ನಿಮ್ಮ ವೈಫ್. ನಮಸ್ತೆ ಅಮ್ಮ, ನನ್ನ ಹೆಸರು ರುದ್ರಯ್ಯ ಅಂತ ಹೇಳಿ.
ನಮಸ್ತೆ ಸರ್. ನಮಸ್ತೆ, ನಾನು ಇವ್ರ ವೈಫ್ ಮೀನಾಕ್ಷಿ ಅಂತ ಹೇಳಿ. ಚೆನ್ನಾಗಿದ್ದೀರಾ ಸರ್?
ಹಾಂ ಅಮ್ಮ, ಚೆನ್ನಾಗಿದ್ದೀವಿ.
ಫ್ರೆಂಡ್ಸ್ ನೋಡಿ, ಇವರೇ ನನ್ನ ವೈಫು ಮೀನಾಕ್ಷಿ ಅಂತ ಹೇಳಿ. ಎಲ್ಲರೂ ನೋಡಿ ಬನ್ನಿ.
ಹ್ಮ್ ಸಖತ್ತಾಗಿದ್ದಾರೆ ನಿಮ್ಮ ವೈಫು, ಸೂಪರ್ ಆಗಿದ್ದಾರೆ ನೋಡೋದಕ್ಕೆ, ಅಂತವಾಗಿ ಚಂದ ಆಗಿದ್ದಾರೆ.
Thank you sister.
ನನ್ನ ಹೆಸರು ಗೀತಾ ಅಂತ ಹೇಳಿ, ನಾನು ನಿಮಗೆ ಬೇಕಾದವಳೆ. ಹೌದಮ್ಮ, ಅವರು ನಮ್ಮನೆಗೆ ಯಾವಾಗ ಯಾವಾಗ ಬರ್ತಿರ್ತಾರೆ ನೋಡು. ಇವರ ಅವರು ಆಫೀಸಲ್ಲೇ ಕೆಲಸ ಮಾಡೋರು.
ಸರಿ, ಎಲ್ಲರೂ ಪಾರ್ಟಿ ರೆಡಿ ಸ್ಟಾರ್ಟ್ ಮಾಡ್ರಿ.
ಆಯಿತು ಮೀನಾ, ನೀನು ಹೋಗು.
ಬಾ ಮೀನಾ, ನಾವು ಒಳಗಡೆ ಹೋಗೋಣ, ಸ್ವಲ್ಪ ಕೆಲಸ ಐತಿ.
ಸರಿ ಆಯ್ತು ರೀ ಅತ್ತಿರಿ, ಬನ್ರಿ ಹೋಗೋಣ. ಏ ಚಂದ ಅದಾಳಲ್ಲ, ಎಷ್ಟು ಚಂದ ರೆಡಿ ಆಗಿದ್ದಾಳು.
ಹ್ಞೂ ಚಂದ ಇದಾಳ ನೋಡಾಕೇನ. ಆದ್ರೆ ಅವನು ಹಳ್ಳಿ ಕುಕ್ಕು ಅದು ಇದು ಅಂತ ಬೈಯಾಕತ್ತಿದ್ದ ನನ್ನ ಮುಂದೆ. ಮತ್ತೆ ಏನೇನ ಮತ್ತೆ ಅವನಿನ್ನು.